Lights, camera, action. Sea food ಇಷ್ಟ ಇದ್ದು ಮುಳ್ಳಿದೆಯಲ್ಲ ಅಂತ ತಿನ್ನಲಿಕ್ಕೆ ಹೆದರುವ ಹೆದರು ಪುಕ್ಕಲರಿಗೆ ಈ ವಿಡಿಯೋವನ್ನು ಸಮರ್ಪಿಸ್ತಾ ಇದ್ದೇನೆ. ನೋಡಿ, ಇದು ಸೀ ಫುಡ್. ಇದರಲ್ಲಿ ಮುಳ್ಳು ಚೂರು ಇಲ್ಲ. ಇದಕ್ಕೆ ತುಳುವಿನಲ್ಲಿ ತೊರಕೆ ಅಂತಾರೆ, ಕನ್ನಡದಲ್ಲಿ ಏನಂತ ಗೊತ್ತಿಲ್ಲ ನನಗೆ. ಇಂಗ್ಲೀಷಲ್ಲಿ stingray fish ಅಂತ ಹೇಳ್ತಾರೆ. ಓಕೆನಾ? ಈ ಮೀನನ್ನು ಏನು ಮಾಡಲಿಕ್ಕಿಲ್ಲ, ಫಸ್ಟಿಗೆ ಕಟ್ಟೆ ಮಾಡೋದು, ತೊಳಿಬೇಕಂತನೂ ಇಲ್ಲ. ಓಕೆ, ನೋಡಿ, ಈ ಥರ ಮಧ್ಯಕ್ಕೆ ಕಟ್ ಮಾಡಿದರೆ ಇದರ ಹೊಟ್ಟೆ ಭಾಗದಲ್ಲಿ ಇದರ ಕರುಳಿರ್ತದೆ. ಓಕೆ, ಇದನ್ನು ಈ ಥರ ಎಳೆದು ಆಮೇಲೆ ನಿಮಗೆ ಹೇಗೆ ಬೇಕೋ ಹಾಗೆ ಕಟ್ ಮಾಡಿಕೊಳ್ಳೋದು. ಬನ್ನಿ, ಇದನ್ನು ಕಟ್ ಮಾಡುವ. ಓಕೆನಾ? 2 ಕೆಜಿ ಫಿಶ್ ಇದೆ ಇದರಲ್ಲಿ. ಹಾಗಾಗಿ ನನಗೆ ಕಟ್ ಮಾಡಲಿಕ್ಕೆ 20 ನಿಮಿಷ ಬೇಕಾಯಿತು. ಆದರೆ ನಿಮ್ಮನ್ನು 20 ನಿಮಿಷ ಕಾಯಿಸೋದಿಲ್ಲ, ಪಟ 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 ಅಂತ ಕಟ್ ಮಾಡಿ ಹಾಕ್ತೇನೆ. ಓಕೆ, ನೋಡಿ. ಒಂದು ವಿಷಯ ಏನಂತ ಹೇಳಿದರೆ, ಈ ಮೀನನ್ನು ದೊಡ್ಡ ದೊಡ್ಡ ಪೀಸ್ ಮಾಡಬಾರ್ದು, ಚಿಕ್ಕ ಚಿಕ್ಕ ಪೀಸ್ ಮಾಡಬೇಕು. ಯಾಕಂದರೆ ದೊಡ್ಡ ದೊಡ್ಡ ಪೀಸ್ ನೋಡುವಾಗ ತಿನ್ನಬೇಕು ಅಂತ ಅನಿಸೋದಿಲ್ಲ, ಅದಕ್ಕೋಸ್ಕರ. ಮತ್ತು ಈ ಮೀನು ಕಟ್ ಮಾಡಿ ಆದಮೇಲೆ ಇದಕ್ಕೆ ಈ ಥರ ಹರಳುಪ್ಪು, ಆಮೇಲೆ ಅರಿಶಿಣ ಹಾಕಿ ಚೆನ್ನಾಗಿ ಹಿಚಿಕಿ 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 ತೊಳಿಬೇಕು. ಯಾಕಂದರೆ ಅರಿಶಿಣದಿಂದ ಈ ಮೀನಿನ ಒಂಥರ ವಾಸನೆ ಹೋಗ್ತದೆ. ಆಮೇಲೆ ನೋಡಿ, ಇದು ಸಿರ್ಕ ಹಾಕ್ತಾ ಇದ್ದೇನೆ. ಸಿರ್ಕ ಅಂದರೆ ವಿನೆಗರ್ ಹಾಕ್ತಾ ಇದ್ದೇನೆ. ಈ ಮೂರು ಇಂಗ್ರೀಡಿಯೆಂಟ್ಸ್ ಏನು ಮಾಡ್ತದೆ ಅಂತ ಹೇಳಿದರೆ, ಈ ಮೀನಿದು ಕೆಟ್ಟ ವಾಸನೆಯನ್ನು ನೀಟಾಗಿ ತೆಗೆದು ಹಾಕ್ತದೆ. ಆಮೇಲೆ ಮೀನಿನ ಮೇಲೆ ಏನಾದರೂ ಪೊರೆ ಥರ ಏನಾದಿದ್ದರೆ ಅದು ಈ ಹರಳುಪ್ಪಿನಿಂದ ಒಂಥರ ಉಜ್ಜಿ ತೆಗೆದ ಹಾಗೆ ಆಗಿ ಇದು ಕ್ಲೀನ್ ಆಗ್ತದೆ. ಓಕೆ, ನೋಡಿ, ಹೀಗೆ ಮಾಡಿ ಇದನ್ನು 1 ಗಂಟೆ ಇಟ್ಕೊಳ್ಳುವಂಥದ್ದು. ಆಮೇಲೆ ಇದನ್ನು ಬರೋಬ್ಬರಿ 3ರಿಂದ 4 ಸರ್ತಿ ತಿಕ್ಕಿ ತಿಕ್ಕಿ ತೊಳೆಯುವಂಥದ್ದು. ಓಕೆನಾ? ನೋಡಿ, ಇದು ಒಂದು ಸರ್ತಿ ತೊಳೆದೆ, ಇದು ಇವಾಗ ಎರಡನೇ ಸರ್ತಿ. ಓಕೆ, ನೋಡಿ, ಹೀಗೆ ತುಂಬ ನೀರಲ್ಲಿ ತೊಳಿಬೇಕು ಇದನ್ನು. ಕೆಲಸ ಇದೆ, ಆದರೆ ಈ ಮೀನು ಬಹಳ ರುಚಿ. ಓಕೆ, ಇದು ಮೂರನೇ ಸರ್ತಿ ತೊಳಿತಾ ಇರುವಂಥದ್ದು. ಓಕೆ, ನೋಡಿ, ಇವಾಗ ಕ್ಲೀನಾಗಿರೋ ನೀರು ಬಂತು. ಆಯಿತಾ? ಇಷ್ಟಕ್ಕೆ ಕೆಲಸ ಮುಗೀತು ಅಂದ್ಕೊಳ್ಬೇಡಿ. ಈಗ ಮತ್ತೆ ಪುನಃ ಸ್ವಲ್ಪ ಉಪ್ಪು ಹಾಕಿ, ವಿನೆಗರ್ ಹಾಕಿ, ಸ್ವಲ್ಪ ಅರಿಶಿಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಗಂಟೆ ಒಂದು ಸೈಡಲ್ಲಿಟ್ಟು ಇದಕ್ಕೆ ಮಸಾಲೆ ಮಾಡಲಿಕ್ಕೆ. ಓಕೆನಾ? ಈ ಮೀನಿದ ವಿಷಯ ನಿಮಗೆ ಅರ್ಥ ಆಯಿತು ಅಂತ ಇಟ್ಕೊಳ್ತೇನೆ. ಓಕೆ, ಟೆನ್ಷನ್ ದೇನೆ ಕಾ ಲೇನೆ ಕಾ ನೈ. ಬಾಯ್.